ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಶ್ರೀ. ಇವತ್ತು ನಾನು ಬೆಳಗಿನ ಜಾವ ನಾಷ್ಟಕ್ಕೆ ಏನು ಮಾಡಬೇಕು ಅಂದ್ಕೊಂಡಾಗ ನನಗೆ ಉಳಿದಿದ್ದು ತಾಳಿಪಟ್ಟು ಅಥವಾ ದಪಾಟಿ. ನೋಡಿರಿ, ಇವಾಗ ಮೊದಲಿಗೆ ನಾನು ಒಂದು ಬೌಲಷ್ಟು ಏನು ಮಾಡೀನಿ ಅಂತಂದ್ರೆ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಹಾಗೆ ಅರ್ಧ ಕಪ್ನಷ್ಟು ಕಡಲೆ ಹಿಟ್ಟು, ಒಂದು ಅರ್ಧ ಕಪ್ನಷ್ಟು ಅಕ್ಕಿ ಹಿಟ್ಟು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕಾಸಿರದ ಎಣ್ಣೆ, ಜೀರಿಗೆ, ಹಸಿರು ಮೆಣಸಿನ್ಕಾಯಿ ಪೇಸ್ಟು, ಆನಂತರ ಅರ್ಧ ಕಟ್ಟಷ್ಟು ಏನು ಮಾಡೀನಿ ಅಂತಂದ್ರೆ ಮೆಂತ್ಯ ಸೊಪ್ಪು ಹಾಗೂ ಈರುಳ್ಳಿ ಇರ್ತಕ್ಕಂಥ ತಪ್ಪಲನ್ನು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಮತ್ತೆ ಕರಿಬೇವು ಹಾಗೆ ಕೊತ್ತಂಬರಿ ತೊಗೊಂಡಿದ್ದೀನಿ. ಈಗ ನಾನೊಂದು ಸಣ್ಣದಾಗಿ ಪುಟ್ಟಿಯನ್ನು ತೊಗೊಂಡಿದ್ದೀನಿ. ಅದಕ್ಕೆ ನಾನೀಗ ಗೋಧಿ ಹಿಟ್ಟು ಮತ್ತು ಕಡಲೆ ಹಿಟ್ಟು, ಹಾಗೆ ಏನು ಮಾಡ್ತೀನಿ ಅಂತಂದ್ರೆ ಸ್ವಲ್ಪನೇ ಅಕ್ಕಿ ಹಿಟ್ಟನ್ನು ಹಾಕೋತೀನಿ. ಅಕ್ಕಿ ಹಿಟ್ಟು ಒಂದು ಸ್ವಲ್ಪ ಹಾಕೋತೀನಿ, ಇಷ್ಟು ಹಾಕೊಳ್ಳೋದಿಲ್ಲ ನೋಡಿ, ಇಷ್ಟು ಹಾಕ್ಕೊಂಡಿದ್ದೀನಿ. ಈಗ ನಾನು ಮೇಲೆ ಏನು ಮಾಡ್ತೀನಿ ಅಂತಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಿದ್ದೀನಿ. ಆನಂತರ ಸ್ವಲ್ಪ ಅರಿಶಿನ, ಅಂದರೆ ಒಂದು ಟೇಬಲ್ ಸ್ಪೂನಷ್ಟು ಏನು ಮಾಡೀನಿ ಅಂತಂದ್ರೆ ಅರಿಶಿನವನ್ನು ಹಾಕ್ಕೊಂಡಿದ್ದೀನಿ. ಅರಿಶಿನ ಆರೋಗ್ಯಕ್ಕೆ ಒಳ್ಳೆಯದು ನೋಡಿರಿ. ಸ್ವಲ್ಪ ಅರಿಶಿನವನ್ನು ಹಾಕ್ಕೊಂಡಿದ್ದೀನಿ. ಈಗ ನಾನು ಮತ್ತೇನು ಮಾಡ್ತೀನಿ ಅಂತಂದ್ರೆ ನಾನು ಆವಾಗ ತೋರಿಸಿದ್ನಲ್ಲ ಜೀರಿಗೆ, ಈರುಳ್ಳಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಪೇಸ್ಟು. ನೋಡಿರಿ, ಖಾರ ಸ್ವಲ್ಪ ಜಾಸ್ತಿ ಬೇಕಂದ್ರೆ ನೀವು ಜಾಸ್ತಿ ಖಾರ ಹಾಕೋರಿ, ಇಲ್ಲ ಕಡಿಮೆ ಹಾಕೋತೀನಿ ಅಂದ್ರೆ ಕಡಿಮೆ ಹಾಕೋರಿ. ಯಾಕಂದ್ರೆ ಚಟ್ನಿ ಅಥವಾ ಮೊಸರು ಇಲ್ಲ ಅಂತಂದರೆ ಸಾಂಬಾರು ಜೋಡಿ ಇದು ಟೇಸ್ಟ್ ಚೆನ್ನಾಗಿ ಬರ್ತದೆ. ಅದಕ್ಕಾಗಿ ನಾನು ಸ್ವಲ್ಪ ಖಾರ ನೋಡಿ ಹಾಕ್ಕೊಂಡಿದ್ದೀನಿ. ಈಗ ಮತ್ತೆ ಏನು ಮಾಡಬೇಕು ಅಂತಂದ್ರೆ ಸ್ವಲ್ಪ ನಾನೇನು ಎಣ್ಣೆ ಕಾಸಿಟ್ಟಿದ್ನಲ್ಲ ಆಯಿಲ್ನ, ಈಗ ಅದನ್ನು ಹಾಕೋತಿದ್ದೀನಿ. ಇವಾಗ ಮತ್ತೆ ನಾನು ಕೊತ್ತಂಬರಿ ಹಾಗೂ ಕರಿಬೇವು ಸಮೇತ ಹಾಕೋತಿದ್ದೀನಿ. ಈಗ ಇದನ್ನು ಎಲ್ಲವನ್ನು ಏನು ಮಾಡ್ತೀನಿ ಅಂತಂದ್ರೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ನೋಡಿರಿ, ಉಪ್ಪು ಸ್ವಲ್ಪ ಬೇಕಾದರೆ ರುಚಿಗೆ ತಕ್ಕಷ್ಟು ಹಾಕ್ಕೊಡ್ರಿ. ನೋಡಿರಿ, ಇವಾಗ ನಾನು ಏನು ಮಾಡೀನಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ನಮಗೀಗ ಏನಾಗುತ್ತಂದ್ರೆ ಬೆಳಗಿನ ಜಾವ ನಾಷ್ಟಕ್ಕೆ ಇದು ರೆಡಿಯಾಗಿ ಮಾಡ್ಕೋಬೋದು, ಮಕ್ಕಳಿಗೂ ಇಷ್ಟ ಆಗುತ್ತೆ. ನೋಡಿರಿ, ನಾನು ಏನು ಮಾಡೀನಿ, ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾದ್ಕೋತಿದ್ದೀನಿ. ನೋಡಿರಿ, ಹಿಟ್ಟು ಏನಾಗಬಾರ್ದು ಅಂತಂದ್ರೆ ಅತಿ ಗಟ್ಟಿಯಾಗಿರಬಾರ್ದು. ಗಟ್ಟಿ ಆದರೆ ಏನಾಗುತ್ತೆ ಅಂತಂದ್ರೆ ಬಿರುಸಾಕ್ಕವು, ಅಂದ್ರೆ ಮಧ್ಯಾಹ್ನನೂ ಅದನ್ನು ಉಳಿದ್ರೂ ತಿನ್ನುವಂಗೆ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಹೋಳಿಗೆ ಹದಕ್ಕೆ ಏನು ಮಾಡ್ಬೇಕಂತಂದ್ರೆ ನಾವು ಹಿಟ್ಟನ್ನು ನಾದ್ಕೋಬೇಕು. ನೋಡಿರಿ, ಈ ರೀತಿ ಏನು ಮಾಡ್ಬೇಕಂದ್ರೆ ಹಿಟ್ಟನ್ನು ನಾದ್ಕೊಂಡು ಇಟ್ಕೋಬೇಕು. ಒಂದು ಐದು ನಿಮಿಷ ಏನು ಮಾಡ್ಬೇಕಂದ್ರೆ ನೆನೆ ಇಟ್ಕೋಬೇಕು.
ಇವಾಗ ನಾನು ಏನು ಮಾಡ್ತೀನಿ, ಪ್ಲಾಸ್ಟಿಕ್ಕಿನ ಒಂದು ರೌಂಡಾಗಿ ಹಾಳೆಯನ್ನು ಕಟ್ ಮಾಡ್ಕೊಂಡಿದ್ದೀನಿ. ನೋಡಿರಿ ಯಾವ ರೀತಿ ಬಂದದ ಹಿಟ್ಟು ಸ್ಮೂತಾಗಿ. ನಾವು ಹೋಳಿಗೆ ಮಾಡ್ತೀನಲ್ಲ ಆ ಹದಕ್ಕೆ ಏನಾಗೈತಂದ್ರೆ ಹಿಟ್ಟು ನೆಂದಿದೆ. ಇವಾಗ ಏನು ಮಾಡ್ತೀನಿ ನಾನು, ಆ ಹಿಟ್ಟನ್ನು ಹಾಳೆಗೆ ಎಣ್ಣೆ ಹಚ್ಚಿ ಈ ರೀತಿ ತಟ್ಕೋತೀನಿ. ನೀವು ತಟ್ಟೋದು ಬೇಡ ಅಂತಂದರೆ ನಾನು ಹೇಳಿದ್ದೀನಲ್ಲ, ಈ ರೀತಿ ಮೇಲೆ ಒಂದು ಹಾಳೆ ಹಾಕಿದ್ರೆ ಸಾಕು. ನಾವು ಹೋಳಿಗೆನ ಯಾವ ರೀತಿ ತಟ್ಕೋತೀವಲ್ಲ ಆ ರೀತಿ ಸ್ಮೂತಾಗಿ ಏನಾಗುತ್ತಂದ್ರೆ ಹಿಟ್ಟು ನೋಡಿರಿ ಈ ರೀತಿ ಮಾಡ್ಕೋಬೇಕು. ನೋಡಿರಿ ಇವಾಗ ಚೆನ್ನಾಗಿ ಬರತ್ತದ. ನೋಡಿರಿ ಯಾವುದೇ ರೀತಿ ನಾವು ಲಟ್ಟಣಿಗೆಯಲ್ಲಿ ಲಟ್ಸ್ಕೋದು ಬೇಡ, ಏನಿಲ್ಲ. ಹಾಳೆ ಹಾಕಿ ಒಂದು ರೀತಿ ಹಿಂಗೆ ಒಂದು ಕೈಯಲ್ಲಿ ರೌಂಡಾಗಿ ಶೇಪ್ ತೊಗೊಂಡು ಕೇಶ್ ಎಳೆದು ಬಿಟ್ರೆ ಸಾಕು. ಇವಾಗ ತಾಳಿಪಟ್ಟು ಅಥವಾ ದಪಾಟಿ ರೆಡಿ. ಈಗ ನಾ ಸ್ಟೋವ್ ಆನ್ ಮಾಡಿಕೊಂಡು ಹಂಚಿಟ್ಟು ಏನು ಮಾಡೀನಿ, ಸ್ವಲ್ಪ ಎಣ್ಣೆಯನ್ನು ಚಿಮ್ಕಿಸ್ತಿದ್ದೀನಿ. ನೋಡಿರಿ ಇವಾಗ ಏನು ಮಾಡ್ತೀನಿ ಅಂತಂದ್ರೆ ನಾನು ದಪಾಟಿಯನ್ನು ತಟ್ಟಿದ್ನೆಲ್ಲ ಈಗ ಹಾಕ್ತಿದ್ದೀನಿ. ನೋಡಿರಿ ನಾ ಈರುಳ್ಳಿ ಸೊಪ್ಪು ಹಾಕಿನಲ್ಲ, ಆ ಈರುಳ್ಳಿ ಸೊಪ್ಪು ಏನಂತಂದ್ರೆ ದಪಾಟಿಗೆ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರ್ತದೆ. ನಾವು ಈರುಳ್ಳಿ ಕಟ್ ಮಾಡ್ಕೊಳ್ಳೋದ್ರಿಂದ ಈ ರೀತಿ ನಾವು ಮಾರ್ಕೆಟಿಂದ ತಂದು ಈ ದಪಾಟಿ ಹಿಟ್ಟಿಗೆ ಹಾಕಿ ದಪಾಟಿ ಮಾಡೋದ್ರಿಂದ ಏನಾಗ್ತದೆ, ಟೇಸ್ಟ್ ತುಂಬ ಚೆನ್ನಾಗಿ ಬರ್ತದೆ. ನೋಡಿ ನಾವು ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆನೂ ಹಾಕೋಬೋದು, ಇಲ್ಲಾಂದ್ರೆ ನಡೀತದೆ. ಈ ರೀತಿ ನಾವು ಏನು ಮಾಡಬೇಕು ಅಂತಂದ್ರೆ ಮನೇಲಿ ಮಾಡ್ಕೊಂಡು ತಿನ್ನೋದ್ರಿಂದ ಚೆನ್ನಾಗಿ ಅನ್ಸುತ್ತೆ. ಒಂದು ರೀತಿ ಬೆಳಗಿನ ನಾಷ್ಟನೂ ಆಗುತ್ತೆ. ಇಲ್ಲ ಅಂತಂದ್ರೆ ಸಾಯಂಕಾಲ ನಾವು ಚಹಾ ಕುಡಿಯೋ ಸಮಯದೊಳಗೂ ನಾವೇನು ಮಾಡ್ಬೋದು ಅಂತಂದ್ರೆ ಒಂದೆರಡು ದಪಾಟಿ ಒಂದು ಕಪ್ ಚಹಾ ಇಟ್ಕೊಂಡು ಏನು ಮಾಡ್ಬೋದು ಅಂತಂದ್ರೆ ನಾವು ಈವ್ನಿಂಗ್ ಟೈಮ್ದೊಳಗೆ ಇದನ್ನು ಸ್ನ್ಯಾಕ್ಸ್ ಆಗಿ ಮಾಡ್ಬೋದು ನೋಡಿರಿ. ಇಲ್ಲ ಅಂತಂದ್ರೆ ಬೆಳಗಿನ ಜಾವ ಮಕ್ಕಳಿಗೆ ಸ್ಕೂಲ್ ಹೋಗೋ ಮುಂದಾಗ ಇದು ಜಲ್ದಾಗುವಂಥ ಟಿಫಿನ್ನೂ ಆಗುತ್ತೆ ಅಥವಾ ನಾಷ್ಟಕ್ಕೂ ರೆಡಿ ಆಗುತ್ತೆ. ಈ ರೀತಿ ಮಾಡ್ಬೋದು ನೋಡ್ರಿ. ಈಗ ಒಂದು ಸೈಡ್ ಏನಾಗೈತಿ ಅಂತಂದ್ರೆ ದಪಾಟಿ ಚೆನ್ನಾಗಿ ಬೆಂದಿದೆ. ಈಗ ಮತ್ತೆ ನಾ ಇದನ್ನು ಏನು ಮಾಡ್ತೀನಿ ಅಂತಂದ್ರೆ ಹೊಳ್ಳಿಸಿ ಹಾಕ್ತಿದ್ದೀನಿ. ಇದೊಂಥರ ದಿಢೀರ್ ನಾಷ್ಟಾನು ಅಂತನ ಹೇಳ್ಬೋದು, ಟೇಸ್ಟ್ ಅನ್ಸುತ್ತೆ ನೋಡಿರಿ. ಇವಾಗ ತಾಳಿಪಟ್ಟು ಏನಾಗೈತೆ ಅಂತಂದ್ರೆ ಬೆಂದಿದೆ. ಈಗ ನಾನೊಂದು ಪ್ಲೇಟ್ನೊಳಗೆ ಏನು ಮಾಡ್ತೀನಿ ಅಂತಂದ್ರೆ ಸರ್ವ್ ಮಾಡ್ಕೋತೀನಿ. ನೋಡಿರಿ ಚೆನ್ನಾಗಿದೆ. ಆಯಿಲ್ ಏನು ಭಾಳ ಹಚ್ಚೋದೇನು ಬೇಕಾಗಿಲ್ಲ, ಇದು ಅಗದಿ ಸ್ಮೂತಾಗಿ ಬರ್ತದೆ. ಯಾಕಂದ್ರೆ ನಾ ಇಲ್ಲಿ ಅಕ್ಕಿ ಹಿಟ್ಟನ್ನು ಮತ್ತು ಕಡಲೆ ಹಿಟ್ಟನ್ನು ಬಳಸ್ಕೊಂಡಿದ್ದೀನಲ್ಲ, ಹಾಗಾಗಿ ನೋಡಿರಿ ಇವಾಗ ರೆಡಿಯಾಗಿದೆ. ನೀವು ಇದನ್ನ ಏನು ಮಾಡ್ಬೋದು ಅಂತಂದ್ರೆ ಮೊಸರು ಅಥವಾ ಕಾಯಿ ಚಟ್ನಿ, ಇಲ್ಲ ಅಂತಂದ್ರೆ ಶೇಂಗಾ ಚಟ್ನಿ, ಇಲ್ಲ ಸಾಂಬಾರು, ನೀವು ಹಾಗೇನೂ ತಿನ್ಬೋದು. ಯಾಕಂದ್ರೆ ನಾವು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡು ಹಾಕೊಂಡಿವಲ್ಲ, ಟೇಸ್ಟ್ ಚೆನ್ನಾಗಿ ಬರ್ತದೆ. ಧನ್ಯವಾದಗಳು.